ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇದ್ರೆ ನಾವು ಎಲ್ಲಪ್ಪ ಇದೀವಿ ಅಂದರೆ Chickpet ಮೈನ್ ರೋಡಲ್ಲಿರುವಂಥ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಒಂದು ಸೂಪರ್ ಡೂಪರ್ ರೇಷ್ಮೆ ಸೀರೆ ಅಂಗಡಿ ಫ್ರೆಂಡ್ಸ್. ತುಂಬ ಜನ ಗೊತ್ತಿರುತ್ತೆ. ಸೊ ಎಸ್ಟರ್ಡೇ ವೀಡಿಯೋಗೆ ಬಂದ್ಬಿಟ್ಟು ಹ್ಯೂಜ್ ರೆಸ್ಪಾನ್ಸು. ಸೊ ಬಿಲೋ ತೌಸಂಡಲ್ಲಿ ತೋರಿಸಿದ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ತುಂಬ ಜನ ಇಷ್ಟಪಟ್ಟಿದ್ರ. ಅದೇ ಥರ ಈ ಸತಿ ಸಾವಿರ ರೂಪಾಯಿಂದ ಬಿಲೋ ಟೂ ತೌಸಂಡ್, ಎರಡು ಸಾವಿರ ರೂಪಾಯಿ ಒಳಗಡೆ ಇರುವಂಥ ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಒನ್ ಆಫ್ the best ಅಂಗಡಿ, ರೀಸನಬಲ್ ಪ್ರೈಸು, ಹೋಲ್ಸೇಲ್ ಪ್ರೈಸಲ್ಲಿ ನಮಗೆ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಮೇನ್ ವಿಷಯ ಹೇಳ್ಬಿಡ್ತೀನಿ, ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡಕ್ಕೆ ಹೋಗ್ಬೇಡ್ರಿ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಕೊಡುವಂಥ ಅಂಗಡಿ ಇದಾಗಿರುತ್ತೆ. ಇದು ಮಾತ್ರ ಅಲ್ಲ, ನೀವು ಹತ್ತು ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿ ಯಾರಾದರೂ ಒಂದು ಟೆನ್ ಪೀಸ್ ಎಲ್ಲ ತೊಗೊತೀರಾ ಅಂದರೆ ನಿಮಗೆ ಒಂದೊಂದು ಸೀರೆ ಮೇಲೂ ಟೆನ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. ವಿಡಿಯೋದಲ್ಲಿ ಏನು ಹೇಳ್ತಾರೋ ಅದೇ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಇದು ಮಾತ್ರ ಅಲ್ಲ, ಈ ಅಂಗಡಿಯ ವಿಶೇಷತೆ ಏನಪ್ಪಾ ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ವಿಡಿಯೋ ಕಾಲ್ ಮುಖಾಂತರ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಅಂಗಡಿಗೆ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಇನ್ನೂರೈವತ್ತು ರೂಪಾಯಿಂದ ನಲವತ್ತೈವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುವಂಥದ್ದೇ ಅಂದರೆ ಅದು ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಮಾತ್ರನೇ. ನೀವು ಅಂಗಡಿ ಬಂದರೆ ಗೊತ್ತಾಗುತ್ತೆ. ನನ್ನ ಕೇಳಿದ್ರೆ ಅಂದರೆ the best ಅಂಗಡಿ, the best collections. ಈ ದಿನದಲ್ಲಿ ಈ ಕಲೆಕ್ಷನ್ಸ್ನ ಕೂಡ ನೋಡಿ ಬನ್ನಿ. ಹಾಂ ಸರ್,
ನಮಸ್ತೆ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾಂ ಹಾಂ
ನಮ್ಮ ಶಾಪ್ ನೇಮ್ ಅದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಬರುತ್ತೆ. ದಯವಿಟ್ಟು ಇಲ್ಲಿ ನಾನು ಇವತ್ತು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ.
ಹ್ಞೂ
ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ನಿಮಗೆ ಬೈ ಚಾನ್ಸ್ ಲೊಕೇಶನ್ ಗೊತ್ತಾಗಲ್ಲ ಅಂದ್ರೂ ಕೂಡ ಸ್ಕ್ರೀನ್ ಮೇಲೆ ನಂಬರಿಗೆ ನೇರವಾಗಿ ಕಾಲ್ ಮಾಡಿದ್ರೆ ನಾವೇ ಕೂಡ ಬಂದು ಪಿಕ್ ಮಾಡಿ ನಿಮಗೆ ಬೆಸ್ಟ್ ಸೆಲೆಕ್ಷನ್ಸು, ಬೆಸ್ಟ್ ಪ್ರೈಸ್ ಕೊಡ್ತೀವಿ.
ಓಕೆ
ಅದಕ್ಕೂ ಮುಂಚೆ ಈಗ ಬರ್ತಾ ಇರ್ತಕ್ಕಂತಹ ನ್ಯೂ ಇಯರ್ನ ಅಡ್ವಾನ್ಸ್ ಬುಕ್ ಅಡ್ವಾನ್ಸ್ ಆಗಿ ನಾನು ನಿಮಗೆ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇವತ್ತು ನಮ್ಮಲ್ಲಿರ್ತಕ್ಕಂಥ ವೆರೈಟೀಸ್ ವೆರೈಟೀಸ್ನ ಸ್ಟಾರ್ಟ್ ಮಾಡ್ತಾ ಬರ್ತೀನಿ. ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿರೋದು ತೌಸಂಡಿಂದ ಟೂ ತೌಸಂಡ್ ಬಿಲೋನಲ್ಲಿ ಏನೇನು ವೆರೈಟೀಸ್ ಬರುತ್ತೆ, ಗಿಫ್ಟಿಂಗ್ ಪರ್ಪಸ್ ಇಂದ ಹಿಡಿದು ಅಪ್ ಟು ಇದರಲ್ಲಿ ಇದೇ ಇದರಲ್ಲಿ ನಿಮಗೆ ಬ್ರೈಡಲ್ ಸಾರಿ ಕೂಡ ನಾನು ನಿಮಗೆ ತೋರಿಸ್ತೀನಿ ಇವತ್ತು.
ಓಕೆ
ಕಂಪ್ಲೀಟ್ ಎಲ್ಲ ಡಿಫ್ರೆಂಟ್ ವೆರೈಟೀಸ್ನೇ ಕೊಡ್ತೀನಿ. ಯಾವುದು ನಿಮಗೆ ಒಂದು ಸಾರಿನೂ ಕೂಡ ನಾರ್ಮಲ್ ವೆರೈಟಿ ಕೊಡಲ್ಲ, ಕೊಡೋದೆಲ್ಲ ಡಿಫ್ರೆಂಟ್ ವೆರೈಟೀಸ್ನೇ ಕೊಡ್ತೀನಿ.
ಓಕೆ
ದಯವಿಟ್ಟು ಈಗ ನಾನು ಇವ ಇವತ್ತಿನ ವಿಡಿಯೋದಲ್ಲಿ ನನ್ನ ವೆರೈಟೀಸ್ನ ಸ್ಟಾರ್ಟ್ ಮಾಡ್ತಾ ಬರ್ತೀನಿ, ದಯವಿಟ್ಟು ನೋಡ್ತಾ ಬನ್ನಿ.
ಓಕೆ ಸರ್.
ಸ್ಟಾರ್ಟ್ ಮಾಡಲಾ ಮೇಡಮ್?
ಹ್ಞೂ
ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಕ್ರೇಪ್ ಸಾರಿ.
ಹ್ಞೂ ಎಸ್.
ಅಂದರೆ ಇದು ಸೇಮ್ ಪ್ಯೂರ್ ಸ್ಟೈಲಲ್ಲೇ ಮಾಡಿಸಿದ್ವಿ, ಬಟ್ ಪ್ಯೂರ್ ಅಲ್ಲ
ವಾವ್. <laughs> ಏನು ಸರ್ ಇದು ಪ್ರೈಸು?
ಮೇಡಮ್. ಇದ್ರ ಬೆಲೆ ಬಂದು ಒಂಬೈನೂರ ಐವತ್ತು ರೂಪಾಯಿ.
ಒಂಬೈನೂರೈವತ್ತು.
ಹೌದು, ಅಷ್ಟೇ, ನೈನ್ ಫಿಫ್ಟಿ ಬರುತ್ತೆ.
ಸೂಪರು. ಹಾಂ,
ಕ್ಲಾತ್ ಮಾತ್ರ ಸೂಪರ್ ಕ್ಲಾತ್ ಮೇಡಮ್.
ಖಂಡಿತ.
ಕ್ವಾಲಿಟಿನಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ. ನಾನು ಪ್ರತಿ ವಿಡಿಯೋದಲ್ಲೂ ನಿಮಗೆ ಹೇಳ್ತೀನಿ, ಕ್ವಾಲಿಟಿ ನಿಮಗೆ ಜಿನಿಯನ್ ಕ್ವಾಲಿಟಿ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ ಅಂತ.
ಹಾಂ ಹ್ಞೂ
ನೀವು ಕಲರ್ಸ್ಗಳು ಅಬ್ಸರ್ವ್ ಮಾಡೋದು, ಒಂದೊಂದು ಸಾರಿನೂ ಕೂಡ ಭಾಳ ಚೆನ್ನಾಗಿದೆ,
<laughs>
ಎಲ್ಲ ಸೂಪರ್ ಕಲರ್ಸ್.
ಎಸ್.
ಡಿಸೈನು ಕೂಡ ನಿಮಗೆ ಒಂದು ತ್ರೀ ಟು ಫೋರ್ ಡಿಸೈನ್ಸ್ ಬರುತ್ತೆ ಇದರಲ್ಲಿ.
ಓಕೆ.
ಈ ಇದರಲ್ಲಿ ಒಂದು ತ್ರೀ ಟು ಫೋರ್ ಡಿಸೈನ್ಸ್ ನಿಮಗೆ ಸಿಕ್ಕತ್ತೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಎಲ್ಲ ಡಿಫ್ರೆಂಟ್ ವೆರೈಟಿ.
ಸೊ ಬಾರ್ಡರ್ ಡಿಸೈನ್ಸ್ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದರೆ.
ಹೌದು, ಭಾಳ ಚೆನ್ನಾಗಿದೆ ಬಾರ್ಡ್ರುಗಳು.
ಹ್ಞೂ ಸೊ ಒಂಬೈನೂರ ಐವತ್ತು ರೂಪಾಯಿಗೆ super worthy
Nine fifty plus ten piece ತೊಗೊಂಡ್ರೆ ten percent common discount ಬರುತ್ತೆ, Common discount ಅದು.
common discounts. Okay
ನೋಡಿ, ಇದು ಬಂದು ಒಂಬೈನೂರ ಐವತ್ತು ರೂಪಾಯಲ್ಲಿ ಕ್ರೇಪ್ ಸಿಲ್ಕ್ ಮೇಡಮ್.
ಓಕೆ
ಅಂದರೆ ಪ್ಯೂರ್ ಸಿಲ್ಕ್ ಬರಲ್ಲ ಮೇಡಮ್, ಕ್ರೇಪ್ ಸಾರಿ ಅಷ್ಟೇ
ಓಕೆ. ಸೊ ಫ್ರೆಂಡ್ಸ್, ಇದು ಬೇಕಂದರೆ ಇದನ್ನು ಬಂದು ಪರ್ಚೇಸ್. ಹಾಂ ಸರ್.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ ಇವಾಗ ಒಂದು ಬಿಗ್ ಬಾರ್ಡ್ರು, ಅಂದರೆ ಒಂದು ಸೈಡ್ ಬಿಗ್, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು.
ಓಕೆ
ಇದು ನಿಮಗೆ ಸೂಪರ್ ವೆರೈಟಿ ಅಂತಲೇ ಹೇಳ್ಬೋದು.
ಓಕೆ.
ಸಖತ್ತಾಗಿದೆ ಸಾರಿ, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ, ಬೆಲೆನೂ ಕೂಡ ನಿಮಗೆ ತುಂಬ ರೀಸನಬಲ್ ಬೆಲೆ, ತೌಸಂಡ್ ರುಪೀಸ್ ಮೇಡಮ್, ಸಾವಿರ ರೂಪಾಯಿ.
ಎಷ್ಟು ಸರ್ ಇದು? ಸಾವಿರ ರೂಪಾಯಿ. ಸೂಪರ್.
ಎಷ್ಟು ಚೆನ್ನಾಗಿದೆ ವೆರೈಟಿ ನೋಡಿ. ತೌಸಂಡ್ ರುಪೀಸಲ್ಲಿ ಒಂದು ಎಕ್ಸಲೆಂಟ್ ಸಾರಿ, ತುಂಬ ಚೆನ್ನಾಗಿದೆ ವೆರೈಟಿ, ಭಾಳ ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಒಂದೊಂದು ಕಸ್ಟಮರ್ ಬಂದರೆ ನೂರು ಇನ್ನೂರು ಪೀಸ್ ತೊಗೊಳ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ ಇದು.
Okay.
ಇದರಂತೂ ಕಲರ್ಸ್ ಅಂತೂ ನೀವು ಕೇಳಂಗಿಲ್ಲ, ಅಷ್ಟು ಚೆನ್ನಾಗಿದೆ ಕಲರ್ಸ್ ನೋಡಿ. ಒಂದೊಂದು ಕಲರ್ಸ್ ಅನ್ನೋದು ಕೂಡ ಸೂಪರ್ ಸೂಪರ್ ಕಲರ್ಸ್, ಎಲ್ಲ ಎಕ್ಸಲೆಂಟ್, ಭಾಳ ಚೆನ್ನಾಗಿದೆ ಸೆಲೆಕ್ಷನ್ಸ್.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದನ್ನು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಸೀರೆಗಳೆಲ್ಲ. ಕಲರ್ಸ್ ಕಾಂಬಿನೇಷನ್ಸ್ ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಅಂತಲೇ ಹೇಳ್ಬೋದು. ಅಷ್ಟೊಂದು ಕಲರ್ಫುಲ್ ಆಗಿದೆ, ಬ್ಯೂಟಿಫುಲ್ ಸೀರೆಗಳು ಇದಾಗಿರುತ್ತೆ. ಇದರ ಬೆಲೆ ಕೂಡ ನಿಮಗೆ ಸಾವಿರ ರೂಪಾಯಿ.
ನೋಡಿ, ಈಗ ಒಂದು ಬ್ಯೂಟಿಫುಲ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ,
ಹಾಂ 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 ಹೊಸ ಕಲೆಕ್ಷನ್.
Super collection.
Okay.
ಸಾವಿರದ ನೂರು ರೂಪಾಯಿ ಅಷ್ಟೇ, ಸಾವಿರದ ನೂರು ರೂಪಾಯಿ.
ತೌಸಂಡ್ ಹಂಡ್ರೆಡಾ? ಸೂಪರು.
ಸಖತ್ತಾಗಿದೆ ಸಾರಿ, ತೌಸಂಡ್ ಹಂಡ್ರೆಡ್. ಕ್ವಾಲಿಟಿ ಅಂತೂ ಬ್ಯೂಟಿಫುಲ್ ಕ್ವಾಲಿಟಿ, ಎಲ್ಲ ಒಂದಕ್ಕಿಂತ ಸಖತ್ತಾಗಿದೆ ವೆರೈಟೀಸ್ ಅಂತೂ.
ಹ್ಞೂ
ಇದು ಬಂದು ವೈಟ್ ಬುಟ್ಟ ಅಂತ ಹೇಳ್ತೀವಿ, ಇದು ಈಗಿನ ಟ್ರೆಂಡು.
ಓಕೆ. ಹಾಂ,
ಕಲರ್ಸ್ ಅಂತೂ ಸಖತ್ತಾಗಿದೆ ಅಂತ ಮಾಡಿ, ಒಂದಕ್ಕಿಂತ ಒಂದು soft cloth, soft cotton ಅಂದ್ರೂ ಕೂಡ ತುಂಬ ಸಾಫ್ಟ್.
ಸಾಫ್ಟ್ ಆಗಿದೆ sir, easy to wear. ಹಾಂ ಹಾಂ
ನಾನು ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ನಮ್ಮ ಕಸ್ಟಮರ್ಗೋಸ್ಕರ ನಾನು ತರಂಥ ವೆರೈಟೀಸ್ ಹೇಗೆ ಅಂದರೆ, ನಾನು ಹುಡುಕಿ ತೊಗೊಂಬರ್ತೀನಿ.
ಹ್ಞೂ ಹ್ಞೂ ಓಕೆ.
ನಮ್ಮ ಕಸ್ಟಮರ್ಗೆ ಬೆಸ್ಟ್ ಸೆಲೆಕ್ಷನ್ ಕೊಡಬೇಕಂತ ಹುಡುಕೊಂಡು ತೊಗೊಂಬರ್ತೀನಿ ವೆರೈಟೀಸ್ ನಾನು.
ಹಾಂ ಹಾಂ
ಹಾಗಾಗಿ ಇದನ್ನಲ್ಲಿ ನಿಮಗೆ ಈ ರೇಂಜಲ್ಲೂ ಕೂಡ ನಿಮಗೆ ಒಂದೇ ವೆರೈಟಿ ಕೊಡ್ತಾ ಇಲ್ಲ, ಮೂರು ವೆರೈಟಿ ಕೊಡ್ತೀನಿ.
ಓಕೆ.
ಈ ರೇಂಜಿಗೆ ನಿಮಗೆ ಟೋಟಲ್ ತ್ರೀ ವೆರೈಟೀಸ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡಿ, ಇದೊಂದು ವೆರೈಟಿ ಬರುತ್ತೆ, ಇದು ಕೂಡ ತೌಸಂಡ್ ಹಂಡ್ರೆಡು.
ಸೂಪರ್ ಸರ್. ಹಾಂ
ಇದು ಬಿಟ್ಟರೆ ನೆಕ್ಸ್ಟ್ ನೋಡಿ, ಇದೊಂದು ವೆರೈಟಿ, ಇದು ಇನ್ನೂ ಸಖತ್ತಾಗಿದೆ ವೆರೈಟಿ ಕೊಡ್ತಾ ಇದ್ದೀನಿ.
ಹಾಂ.
Colours
so friends, ಇದು ಕೂಡ ಅಷ್ಟೇ same thousand hundred sir?
yes madam, Pochampally border
ಹೌದು, ಡಿಫ್ರೆಂಟ್ ಆಗಿದೆಯೇ.
ನೋಡಿ. ಪೂರ ವೆರೈಟೀಸ್ ನೀವು ಅಬ್ಸರ್ವ್ ಮಾಡಿ, ನೀವು ಒಂದೊಂದು ಸಾರಿನೂ ಕೂಡ ಭಾಳ ಭಾಳ ಚೆನ್ನಾಗಿ ಕೊಡ್ತೀವಿ.
ಹ್ಞೂ
ಉಟ್ಟೋರು ಖುಷಿ ಆಗಬೇಕು, ನೋಡಿದ್ರೆ ವಾವ್, ಇಷ್ಟು ಚೆನ್ನಾಗಿರೋ ಸೆಲೆಕ್ಷನ್ಸು ಇಷ್ಟು ಕಡಿಮೆ ಬಜೆಟಲ್ಲಿ ಸಿಗ್ತಾ ಇದೆ ಅಂತ ಹ್ಯಾಪಿ ಆಗಬೇಕು.
ಆಶ್ಚರ್ಯ ಪಡಬೇಕು.
ಹೌದು ನೋಡಿ,
Perfect sir. So friends, ಇದು ಬೇಕಂದರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟು ಕ್ರೇಪಲ್ಲಿ ಚೆಕ್ಸು.
ಹಾಂ ಓಕೆ.
ಈಗ ನಾನು ಬಿಫೋರಲ್ಲಿ ಒಂದು ಪ್ಲೈನ್ ಕ್ರೇಪ್ ತೋರಿಸ್ತೇನೆ ನೋಡಿ ನಿಮಗೆ.
ಹಾಂ ಹಾಂ
ಅದರಲ್ಲಿ ಇದು ಚೆಕ್ಸು,
ಓಕೆ.
ಅದು ಒಂಬೈನೂರ ಐವತ್ತು, ಇದು ಸಾವಿರ ರೂಪಾಯಿ madam.
ಹಾಂ, Super sir.
Pallu rich pallu ಹೆಂಗಿದೆ ನೋಡಿ ಸಾರಿ. ಇದನ್ನ ಈ ಸಲ ಬುಟ್ಟ ಕೂಡ ಮಾಡಿಸ್ಬಿಟ್ಟಿದ್ದೀನಿ.
ನನಗೆ ಈ ಸತಿ ತುಂಬ ಇಷ್ಟ ಆಗಿದೆ ಸರ್. ನನ್ನ ಪರ್ಸ್ನಲ್ ಫೇವ್ರೇಟ್ ಈ ಸೀರೆಗಳೆಲ್ಲ.
ಸೆಲೆಕ್ಷನ್ಸ್ ಅಂತ ಸಖತ್ತಾಗಿಡ್ತೀವಿ ಮೇಡಮ್ ನೋಡಿ, ಬುಟ್ಟ ಕೂಡ ಮಾಡಿಸಿ.
ನನಗೆ ಆಲ್ ಟೈಮ್ ಫೇವ್ರೇಟ್. ಯಾಕಪ್ಪ ಅಂದರೆ ಈ ಚೆಕ್ ಸ್ಯಾರಿ ಬಂದ್ಬಿಟ್ಟು ಇವಾಗ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು.
ವೆರೈಟೀಸ್ ಅಂತೂ ಸಖತ್ತಾಗಿದೆ.
ಎಸ್ಪೆಷಲಿ ಆ್ಯಂಟಿಕ್ ಝರಿ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿದೆ. It's an antique zari, copper antique zari ಮಾಡಿದ್ದಾರೆ.
ಎಸ್ ಮೇಡಮ್, ನಮ್ಮ Customers ಅಷ್ಟಷ್ಟು ದೂರದಿಂದ ಹುಡುಕೊಂಡ್ ಬರ್ತಾರೆ.
So well finished.
ನಮ್ಮ ಕಸ್ಟಮರ್ ನಾವು ಇಷ್ಟು ಕೊಡಲ್ಲ ಅಂದ್ರೆ ಹೇಗೆ?
<laughs>
ಹಾ, ಅವ್ರು ಅಷ್ಟು ಪ್ರೀತಿಯಿಂದ ಬಂದು ನಮ್ಗೆ ಆಶೀರ್ವಾದ ಮಾಡ್ತಾವ್ರೆ.
Yes yes yes.
ಆ ಆಶೀರ್ವಾದಕ್ಕಾದ್ರೂ ನಾವು ಬೆಲೆ ಕೊಡ್ಬೇಕಲ್ಲ. ಎಲ್ಲ ಸಾವಿರದ ನೂರು,
ಸೊ ಇವಾಗ ತೋರಿಸ್ತಾ ಇರುವಂಥ ಎಲ್ಲ ಸ್ಯಾರೀಸು ಬಂದ್ಬಿಟ್ಟು thousand thousand ಸಾವಿರ ರೂಪಾಯಿ ಸಾವಿರ ರೂಪಾಯಿ ಆಗಿರುತ್ತೆ.
thousand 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 madam, ಸಾವಿರ ತೌಸಂಡ್.
ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೂಪರ್ ಸಾಫ್ಟ್ ಆಗಿರುತ್ತೆ, ಗಿಫ್ಟಿಂಗ್ ಪರ್ಪಸ್ಗೆ ಚೆನ್ನಾಗಿರುತ್ತೆ. ಲೈಕ್ ಯಾರಿಗಾದ್ರೂ ಗಿಫ್ಟಿಂಗ್ ಕೊಡಬೇಕು ಅಥವಾ ನೀವೇ ಫಂಕ್ಷನ್ಸ್ಗೆಲ್ಲ ಉಡಬೇಕು ಅಂದರೂ ಕೂಡ ಸಖತ್ತಾಗಿರುವಂಥ ಸೀರೆಗಳು.
ಮಸ್ತ್ ಸೆಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ ಸೆಲೆಕ್ಷನ್.
ಸೊ ಬಡ್ಜೆಟ್ ಫ್ರೆಂಡ್ಲಿ ಕೂಡ ಆಗಿರೋದ್ರಿಂದ ನಮಗೆ ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗ್ತಾ ಇದೆ.
ಅಂದ್ರೆ ಇದು ಈ ಸಲ ನಾನು ನಿಮ್ಗೆ ಆಫರ್ ಕೊಡ್ತಾ ಇದ್ದೀನಿ ಹೊಸ ವರ್ಷಕ್ಕೆ. ನಮ್ಮ ಕಸ್ಟಮರ್ಸ್ ಚೆನ್ನಾಗಿರ್ತಾರೆ ಒಡ್ಲಿ ಅಂತ full offers, complete offer price.
<laughs> Okay,
ಎಲ್ಲಿ ಬೇಕಾ ಚೆಕ್ ಮಾಡ್ಬೋದು ನೀವು, ಅಷ್ಟು ಗ್ಯಾರಂಟಿ ಇದೆ ಐಟಮ್.
ಎಸ್. ಸೊ ಫ್ರೆಂಡ್ಸ್, ಇದು ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡಿ. ಹಾಂ ಸರ್.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೊಂದು ಎಕ್ಸಲೆಂಟ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ
ಡಿಜಿಟಲ್ ಪ್ರಿಂಟ್ ಸಾರಿ ಇದು.
ಓಕೆ.
ಡಿಜಿಟಲ್ ಪ್ರಿಂಟ್ ಸಾಫ್ಟಿ ಇಕ್ಕತ್ ethnic print,
ಹಾಂ ಹಾಂ okay.
excellent sari ಇದು.
ಹ್ಞೂ
ಇದ್ರ ಬೆಲೆ ಬಂದು ಸಾವಿರದ ಮುನ್ನೂರು ರೂಪಾಯಿ.
ಸಾವಿರದ ಮುನ್ನೂರು.
ಹೆಂಗಿದೆ ಸಾರಿ ಅಂತಂದ್ರೆ ನೀವು ಅನ್ಕೋಬೋದು ಸಾಫ್ಟಿ ಪ್ರಿಂಟ್ ಅಂದ್ರೆ ಕಾಮನ್ ಪ್ರಿಂಟ್ ಎಲ್ಲ ಥರ ಇರ್ತದಲ್ವ, ಇದು ಅದೇ ಥರ ಅಂತ ಅನ್ಕೋಬೋದು. ದಯವಿಟ್ಟು ಆ ಥರ ಫೀಲ್ ಮಾಡ್ಕೊಬೇಡಿ. ದಯವಿಟ್ಟು ಬನ್ನಿ, ಈ ಕ್ಲಾತ್ನ ಫೀಲ್ ಮಾಡಿ ನೀವು. ಆ್ಯಕ್ಚುಲಾಗಿ ಹೇಳ್ಬೇಕಂತಂದ್ರೆ ಈ ವೆರೈಟಿ ನೀವು ಬಂದು ಇಲ್ಲಿ ಅಬ್ಸರ್ವ್ ಮಾಡಬೇಕು. ಫಿನಿಶಿಂಗ್ ಹೆಂಗಿದೆ, ಈ ಕ್ಲಾತ್ ಹೆಂಗಿದೆ, ಈ ಕ್ವಾಲಿಟಿ ಹೇಗಿದೆ, ಏನಕ್ಕೆ ಇಷ್ಟು ಪ್ರೈಸ್ ಹೇಳ್ತಾ ಇದ್ದಾರೆ, ಇದೆಲ್ಲ ನಿಮ್ಗೆ ಗೊತ್ತಾಗಬೇಕಂದ್ರೆ ದಯವಿಟ್ಟು ಬನ್ನಿ, ನೇರವಾಗಿ ಬನ್ನಿ, ಚೆಕ್ ಮಾಡಿ, ಟೆಸ್ಟ್ ಮಾಡಿ ಸಾರಿ ತಗೊಳ್ಳಿ.
ಹ್ಞೂ ಓಕೆ
ತೌಸಂಡ್ ತ್ರೀ ಹಂಡ್ರೆಡಲ್ಲಿ ಈ ಸಲ ನಾನು ನಿಮಗೆ ಕಮ್ಮಿ ಅಂದರೂ ಒಂದು ಮೂರರಿಂದ ನಾಲ್ಕು ಡಿಸೈನ್ ನಾನು ನಿಮಗೆ ಸಲ ಕೊಡ್ತೀನಿ. ಈ ಪ್ರಿಂಟಲ್ಲಂತೂ ನಿಮಗೆ ಕಮ್ಮಿ ಅಂದರೆ ಇಪ್ಪತ್ತು ಡಿಸೈನ್ ಇದೆ.
ಓಕೆ.
ಇಪ್ಪತ್ತು ಡಿಸೈನ್, ಒಂದೊಂದು ಒಂದೊಂದು ಡಿಸೈನ್ ಬರುತ್ತೆ. ನಾನು ಡಿಸೈನ್ಗಳನ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ, ಅಬ್ಸರ್ವ್ ಮಾಡ್ಬೋದು ಒಂದೊಂದು ಪ್ರಿಂಟ್ ಯಾವ ಥರ ಇದೆ ಅಂತ.
ಹ್ಞೂ
ಪ್ರಿಂಟ್ಗಳು ನೋಡಿ ಹೇಗಿದೆ, ಒಂದೊಂದು ಪ್ರಿಂಟನ್ನು ಕೂಡ ಸೂಪರ್ ಪ್ರಿಂಟ್, ಎಲ್ಲ ಅಫಿಷಿಯಲ್ ಲುಕ್ಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ಆ್ಯಕ್ಚುಲಾಗಿ ರೀಸೆಲರ್ಸ್ಗೆ ಬಂದು ಪ್ರೈಸಿಂಗ್ ಬೇರೆನೇ ಬರುತ್ತೆ, ಯಾಕಂದರೆ ರೀಸೆಲರ್ಸ್ಗೆ ಇನ್ನೂ ಸ್ವಲ್ಪ ಕಡಿಮೆನಲ್ಲೇ ಕೊಡ್ತೀವಿ, ಯಾಕಂದರೆ ಅವರು ಸೇಲ್ ಮಾಡಬೇಕಲ್ಲ.
ಹ್ಞೂ ಓಕೆ. ಹ್ಞೂ
ಹಾಗಾಗಿ ನೋಡಿ, ಇದೆಲ್ಲ ಬಂದು ಡಿಜಿಟಲ್ ಪ್ರಿಂಟ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಕಾ ಸಾರಿ ಆಗ್ಬೋದು, ಕಲರ್ ಆಗ್ಬೋದು. ನೋಡಿ, ಒಂದೊಂದು ಸಾರಿನೂ ನಾನು ಉಟ್ರೆ ನೋಡಿದ್ರೆ ಬಹಳ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ sari.
ಹ್ಞೂ
Complete latest colours. General ಆಗಿ ನಿಮಗೆ ನೋಡ್ಲಿಕ್ಕೆ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ.
<laughs> ಸೊ ಫ್ರೆಂಡ್ಸ್, ಬೇಕಂದರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. The most beautiful sari ಇದಾಗಿರುತ್ತೆ.
ನೋಡಿ, ಇದೇ ಬೆಲೆನಲ್ಲಿ ಇನ್ನೊಂದು ಟಿಶ್ಯೂ ಕಾಟನ್ ಅಂತ, ಇದು ಬಂದು excellent sari.
ಹಾಂ, okay, same thousand three hundred sir?
Same thousand three hundred tissue cotton ಇದೆ.
ಹ್ಞೂ
ಈ ವೆರೈಟಿನೇ ಡಿಫ್ರೆಂಟ್ ಇದೆ. ನೀವು ಹೊರಗಡೆ ಎಲ್ಲೇ ತೊಗೊಂಡ್ರು ಟೂ ತೌಸಂಡ್ ಮೇಲೆ ಪ್ರೈಸಿಂಗ್ ಇರುತ್ತೆ. ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಚೆಕ್ ಮಾಡಿ. ಭಾಳ ಚೆನ್ನಾಗಿದೆ ಸರ್. ನೋಡಿ ಇದ್ರಲ್ಲಿ ಕಲರ್ಸ್ಗಳು ನೋಡಿ. ಈ ಸಲ ಕಾಟನಲ್ಲೂ ಕೂಡ ವೆರೈಟಿ ಸಖತ್ತ ಮಾಡಿಸಿದ್ದೇನೆ.
ಓಕೆ,
ಎರಡು ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ವೆರೈಟೀಸ್. ಇದು ಕೂಡ ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ಬರುತ್ತೆ.
ಸೂಪರ್.
ಇದ್ರ ಜೊತೆನಲ್ಲಿ ಇನ್ನೂ ಒಂದು ವೆರೈಟಿ ತೌಸಂಡ್ ತ್ರೀ ಹಂಡ್ರೆಡ್ ಕೊಡ್ತೀನಿ ನೋಡಿ.
<laughs>
ಇದು
ಹಾಂ,
turning border heavy quality sari, ಇದು ಕೂಡ ತೌಸಂಡ್ ತ್ರೀ ಹಂಡ್ರೆಡ್.
ಓಕೆ,
ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಆಗಿ ಕೊಡ್ತೀನಿ. ಯಾವ ಸಾರಿ ನಿಮಗೆ ಕಾಮನ್ ವೆರೈಟಿ ಒಂದು ಪೀಸ್ ತೋರಿಸಲ್ಲ. ಇದು ಕೂಡ ತೌಸಂಡ್ ತ್ರೀ ಹಂಡ್ರೆಡ್ ಬರುತ್ತೆ. ಐಟಮ್ ನೋಡಿ ಹೇಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ಗಳು. ಇದೆಲ್ಲ ಬಂದು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡ್ ಇಷ್ಟು ವೆರೈಟೀಸು ನಿಮಗೆ ಬರುತ್ತೆ
ಸೂಪರ್. ಸೊ ಫ್ರೆಂಡ್ಸ್, ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟು ಸಖತ್ತಾಗಿದೆ ಅಲ್ವಾ? Three variety for just thousand three. ಹಾಂ ಸರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟು ಒಂದು beautiful grand brocade bridal sari ಅಂತ ಹೇಳಿದ್ನಲ್ವ ನಾನು, ಟೂ ತೌಸಂಡ್ ಬಿಲ್ನಲ್ಲಿ ಬ್ರೈಡಲ್ಗೂ ಉಡ್ಬೋದು ಅಂತ.
ಹಾಂ, ಹೌದು.
ಇದು ಆರಾಮಾಗಿ ಬ್ರೈಡಲ್ಗೆ ಉಡ್ಬೋದು, ಇದು ಯಾಕೆ ಉಡೋಕ್ಕಾಗಲ್ಲ, ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ ಸಾರಿ.
<laughs> ಎಸ್, ಖಂಡಿತ ಖಂಡಿತ. ಎಷ್ಟು ಸರ್ ಇದು ಪ್ರೈಸು?
ತುಂಬ ಒಂದೂವರೆ ಸಾವಿರ ಅಷ್ಟೇ ಅಷ್ಟೇ, ಒಂದೂವರೆ ಸಾವಿರ ರೂಪಾಯಿ ಉಡಿ, ಆರಾಮಾಗಿ ಉಡಿ ಬ್ರೈಡಲ್ಗೆ.
ಒಂದೂವರೆ.
ನಾನು ತುಂಬ ಮಾರ್ಜಿನ್ ಇಟ್ಟು ಸೇಲ್ ಮಾಡಲ್ಲ ಅಂತ ನಾನು ಬಿಫೋರ್ಲೇ ಮೆನ್ಷನ್ ಮಾಡಿದ್ದೀನಿ, ಹಾಗಾಗಿ ಜಾಸ್ತಿ ಬೆಲೆ ಹೇಳಲಿಕ್ಕೂ ಹೋಗಲ್ಲ.
ಹೌದು. ಹಾಂ,
ನೋಡಿ, ಇದು full all over sari grand, ಎಂಡಿಂಗ್ವರೆಗೂ ಗ್ರ್ಯಾಂಡ್ ಬರುತ್ತೆ.
ಹ್ಞೂ ಹ್ಞೂ
ಜೊತೆಗೆ ನಿಮಗೆ ಈ ಬ್ಲೌಸ್ ನೋಡಿ, ಗ್ರ್ಯಾಂಡ್ ಬ್ಲೌಸ್ ರಿಚ್ ಆಗಿದೆ, ಕಾಂಟ್ರಾಸ್ಟ್.
ಹ್ಞೂ
ಇದು ಬಂದು ಇದ್ರ ಬೆಲೆ ಬಂದು ಒಂದೂವರೆ ಸಾವಿರ ಮೇಡಮ್, ಒಂದೂವರೆ ಸಾವಿರ ಅಷ್ಟೇ.
ಒಂದೂವರೆ ಸಾವಿರ. ಸರ್, ಈ ಸೀರೆಗಳೆಲ್ಲ ಲೈಕ್ ಹೊಸದಾಗಿ ಮದುವೆ ಆಗಿರೋ ಮದುಮಗಳಿಗೆಲ್ಲ ಲೈಕ್ ಕೊಟ್ಟು ಕಳ್ಸೋಕ್ಕೆಲ್ಲ ಚೆನ್ನಾಗಿರುತ್ತಲ್ಲ ಸರ್?
ಹಾಯ್, ಸೂಪರ್ ಸೂಪರ್ ಹೆಂಗಿದೆ ಕ್ಲಾತ್ ಹೆಂಗಿದೆ ಇಲ್ಲಿ ನೋಡಿ, ಒಂದು ಥ್ರೆಡ್ ಓಪನ್ ಬರಲ್ಲ ಬ್ಯಾಕ್ ಸೈಡ್.
ಅವರು ಹೊಸದಾಗಿ ಮದುವೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಕ್ಕೆ, ಒಬ್ರ ಮನೆ ಲಂಚಿಗೆ ಹೋಗೋಕ್ಕೆ ಎಲ್ಲದಕ್ಕೂ ಇದು ಸೂಪರ್ ಸೂಟ್ ಆಗುತ್ತೆ.
ಎಸ್ ಹೌದು. ಜೊತೆಗೆ ಇನ್ನೂ ಒಂದೇನಂದ್ರೆ ನಿಮಗೆ ಬ್ಯಾಕ್ ಸೈಡ್ ಓಪನ್ ಕೂಡ ಬರಲ್ಲ.
ಹೌದು, ಕ್ವಾಲಿಟಿ ಚೆನ್ನಾಗಿದೆ.
ಹಾ, ಗುಡ್ ಕ್ವಾಲಿಟಿ ಸಾರಿ, ಆರಾಮಾಗಿ ಕೊಡ್ಬೋದು ನೀವು.
ಹಾಂ,
ಇದು ಬ್ರೈಡಲ್ ನೀವೇ ಉಡ್ಬೋದು ಮದುವೆನಲ್ಲಿ, ಅಷ್ಟು ಚೆನ್ನಾಗಿದೆ ಸಾರಿ. ತೌಸಂಡ್ ಫೈವ್ ಹಂಡ್ರೆಡ್ ನೋಡಿ.
ಹ್ಞೂ
ಕಲರ್ಸ್ಗಳು ಹೆಂಗಿದೆ ನೋಡಿ, ಇದ್ರ ಕಲರ್ಸ್ಗಳಂತೂ ತುಂಬಾ ಚೆನ್ನಾಗಿದೆ.
ಭಾಳ ಭಾಳ ಲೇಟೆಸ್ಟ್ ಕಲರ್ಸ್ಗಳೆಲ್ಲ.
ಎಸ್, ದೊಡ್ಡ ಬಾರ್ಡ್ರು ಇದೆ, ಸಣ್ಣ ಬಾರ್ಡ್ರು ಇದೆ.
ಹಾಂ, ಈ ತೌಸಂಡ್ ಫೈವ್ ಹಂಡ್ರೆಡ್ ನಿಮಗೆ ವೆರೈಟೀಸು ಕೂಡ ಒಂದು ಮೂರು ನಾಲ್ಕು ವೆರೈಟೀಸ್ ಕೊಡ್ತೀನಿ ಸಲ ನಾನು ನಿಮಗೆ.
Okay sir.
Three to four varieties ಕೊಡ್ತೀನಿ. ಕಲರ್ಸ್ಗಳು ಕೂಡ ತುಂಬ ಚೆನ್ನಾಗಿದೆ, ಎಲ್ಲ ಹೊಸ ಹೊಸ ಕಲರ್ಸ್ಗಳು.
ಹ್ಞೂ
ಇದರಲ್ಲಿ ಈ ಸಲ ಒಂದು ಮೂರರಿಂದ ನಾಲ್ಕು ವೆರೈಟಿ ಕೊಡ್ತೀನಿ ನಿಮ್ಗೆ ಈ ಸಲ
Okay sir, perfect.
Thousand five ಹಂಡ್ರೆಡಲ್ಲಿ. ನೋಡಿ, ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡು.
ಹ್ಞೂ
ಜೊತೆಗೆ ಇದೇ ರೇಂಜಲ್ಲಿ ಇನ್ನೂ ಒಂದು ವೆರೈಟಿ
ಇದು ಚೆನ್ನಾಗಿದೆ ಸರ್.
ಸೂಪರ್ ಆಗಿದೆ. ಈ ಸಲ ಕೊಡ್ತಾರೆ ವೆರೈಟಿನೇ ಡಿಫ್ರೆಂಟ್ ವೆರೈಟಿ, ಕಾಮನ್ ಯಾವುದು ಕೊಡಲ್ಲ, ಕೊಡೋ ವೆರೈಟಿ ಎಲ್ಲ ಡಿಫ್ರೆಂಟ್
ಹ್ಞೂ ಓಕೆ,
ಹೆಂಗಿದೆ ಸಾರಿ,
ವಾವ್.
ಭಾಳ ಭಾಳ ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ ಸಾರಿ. ನೋಡಿ, ಇದರಲ್ಲಿ ಕಲರ್ಸ್ಗಳು ಹೆಂಗಿದೆ, ಎಲ್ಲ ಹೊಸ colours, complete latest colours,
ಹ್ಞೂ correct.
ಎಲ್ಲ ನ್ಯೂ ಕಲರ್ಸ್. ನೋಡಿ, ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್.
ಸೊ ಫ್ರೆಂಡ್ಸ್, ಇದು ಕೂಡ ಸಾವಿರದ ಐನೂರು ರೂಪಾಯಿ.
ಎಲ್ಲ ಹೆಂಗಿದೆ ನೋಡಿ ಕಲರ್ಸ್ಗಳು. ಈ ಕ್ಲಾತ್ ಆಗ್ಬೋದು, ಬಟ್ಟೆನೂ ಕೂಡ ತುಂಬ ಚೆನ್ನಾಗಿದೆ, ಬಟ್ಟೆನೂ ಸೂಪರ್ ಕ್ವಾಲಿಟಿ.
ಚೆನ್ನಾಗಿದೆ, ಕರೆಕ್ಟ್ ಸರ್. ಹ್ಞೂ
ಜೊತೆಗೆ ಇನ್ನೂ ಒಂದು ವೆರೈಟಿ, ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ನೋಡಿ.
ಟರ್ನಿಂಗ್ ಬಾರ್ಡ್ರು.
ಹೌದು, ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ನೋಡಿ.
ಹ್ಞೂ ಈ ಪ್ರೈಸೇ ಸಖತ್ತಾಗಿದೆ, ಒಂದೂವರೆ ಸಾವಿರ ರೂಪಾಯಿಗೆ ಸೂಪರ್ ಆಗಿರುವಂಥ ಸೀರೆಗಳು.
ಎಷ್ಟು ವೆರೈಟಿ ಇದೆ ಅಬ್ಸರ್ವ್ ಮಾಡಿ, ಹೇಗಿದೆ ಡಿಸೈನ್ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಯಾವುದು ಕಾಮನ್ ಕೊಡಲ್ಲ ನಿಮಗೆ.
ಹ್ಞೂ
ಎಲ್ಲ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಡಿಫ್ರೆಂಟ್ ವೆರೈಟೀಸ್
ಸೊ ನೋಡ್ತಾ ಇದ್ರಲ್ಲ, ಇದು ಬೇಕಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿದೆ ನೋಡಿ.
ಸಖತ್ತಾಗಿರುವಂಥ ವೆರೈಟೀಸು, ಸೂಪರ್ designs.
ಇದ್ರ ಜೊತೆ ಇನ್ನೂ ಒಂದು variety Thousand five ಹಂಡ್ರೆಡಲ್ಲಿ, ಇದು ಬಂದು tissue cotton, ಭಾಳ ಭಾಳ ಚೆನ್ನಾಗಿದೆ ಟಿಶ್ಯೂ ಕಾಟನ್ ನೋಡಿ.
ಇನ್ನೂ ಒಂದು, wow,
ನೋಡಿ, ಇದು ಕೂಡ ನಿಮಗೆ thousand five hundred.
Perfect sir.
ನೋಡಿ, ಇದಿಷ್ಟು ವೆರೈಟೀಸು ಇವತ್ತಿನ ವಿಡಿಯೋದಲ್ಲಿ. ಅಂದರೆ ಇವತ್ತಿನ ಏನು ನಾನು ನಿಮಗೆ ತೌಸಂಡಿಂದ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಒಳಗೆ ಏನೇನು ವೆರೈಟೀಸ್ ತೋರಿಸ್ದೆ, ಇದೆಲ್ಲ ಕಂಪ್ಲೀಟ್ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಒಳಗೆ ಇವತ್ತಿನ ವಿಡಿಯೋ.
ಹ್ಞೂ ಓಕೆ,
ಮತ್ತೆ ನಾಳೆ ವಿಡಿಯೋದಲ್ಲಿ ಇನ್ನೂ ಸಾಕಷ್ಟು ವೆರೈಟೀಸು, ಇನ್ನೂ ಸಾಕಷ್ಟು ಡಿಸೈನ್ಸು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮತ್ತೆ ನಾಳಿನ ವಿಡಿಯೋದಲ್ಲಿ ಮೀಟ್ ಮಾಡೋಣ.
thank you sir, thank you.
Thank you.